ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯ ವಿಚಾರವಾಗಿ ಸಂಘದ ನಿರ್ದೇಶಕರೊಬ್ಬರು ಆಡಳಿತ ಮಂಡಳಿ ನಿರ್ಣಯ ಧಿಕ್ಕರಿಸಿದ್ದಾನೆ ಎಂದು ಸಂಘದ ಅಧ್ಯಕ್ಷ ಪ್ರವೀಣ್ ಹೆಚ್ಜಿ ಆರೋಪಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಸಂಘದ 2024-25 ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಈ ತಿಂಗಳ 22ರ ಸೋಮವಾರ ಬೆಳಗ್ಗೆ 11ಕ್ಕೆ ಸಂಘ ಆವರಣದಲ್ಲಿ ನಡೆಯಲಿದೆ. ಸಂಘದ ನಿರ್ದೇಶಕರ ಸಭೆಯಲ್ಲಿ ತೀರ್ಮಾನಿಸಿ ಕಳಿಸಲಾದ ಆಹ್ವಾನ ಪತ್ರವೇ ಅಂತಿಮ. ಎಲ್ಲ ಷೇರುದಾರರು ತಪ್ಪದೇ ಹಾಜರಾಗಬೇಕು. ಯಾವುದೇ ರಾಜಕೀಯ ಉದ್ದೇಶದಿಂದ ಹಂಚಲಾದ ಬೇರೆ ಆಹ್ವಾನ ಪತ್ರಿಕೆಗಳನ್ನು ಅಂಗೀಕರಿಸಬಾರದು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಬೈರೇಶ್, ನಿರ್ದೇಶಕರಾದ ಸುನಿಲ್ ಕುಮಾರ್, ಶಿವಕುಮಾರ್, ಯೋಗೇಶ್ ಹಾಜರಿದ್ದರು.
ಬೇಡ ಅನ್ನೋದನ್ನ ಗೈರುಹಾಜರಲ್ಲಿ ಅಧ್ಯಕ್ಷರ ಗೈರುಹಾಜರಲ್ಲಿ ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಅದನ್ನ ತೀರ್ಮಾನ ಮಾಡಲಾಗಿದೆ. ಇದರಲ್ಲಿ ಯಾವ್ದು ಪ್ರೋಟೋಕಾಲ್ ಇಲ್ಲ, ನಾವು ಇವ್ರನ್ನೇ ಕರೆಸಬೇಕು ಅವ್ರನ್ನೇ ಕರೆಸಬೇಕು ಅಂತ. ಬಟ್ ಸಂಘದ ಆಡಳಿತ ಮಂಡಳಿ ವಿರುದ್ಧವಾಗಿ ಒಂದು ಮತ್ತು ಏನು ನಮ್ಮ ನಾಯಕರುಗಳಿದ್ದಾರೆ, ಇಬ್ಬರು ನಾಯಕರುಗಳು, ಜಗದೀಶ್ ಅವ್ರನ್ನ ಇರ್ಬೋದು, ನಮ್ಮ ಮಂಜೇಗೌಡ ಇರ್ಬೋದು, ನಮ್ಮ ತಾಲೂಕಿನ ಇಬ್ಬರು ನಾಯಕರಲ್ಲಿ ಒಂದು ಏನು ಭಿನ್ನಾಭಿಪ್ರಾಯ ತರೋದಕ್ಕೆ ಮತ್ತು ಅವ್ರನ್ನ ಏನು ಏನು ಆರೋಗ್ಯಕರವಾಗಿ ಬೆಳವಣಿಗೆ ಆಗ್ತಾ ಇದೆ ಅದನ್ನು ಸಹಿಸಲಾಗದೆ ಈ ಥರ ಒಂದು ಕಿಡಿಗೇಡಿತನದ ಬುದ್ಧಿಯನ್ನು ಒಬ್ಬ ನಿರ್ದೇಶಕನಾಗಿ ಪ್ರದರ್ಶನ ಮಾಡಿರ್ತಾರೆ. ಅವ್ರ ವಿರುದ್ಧ ಇವತ್ತು ಏನು ತುರ್ತು ಸಭೆಯಲ್ಲಿ ಸರ್ವ ನಮ್ಮ ಏನು ಆಡಳಿತ ಮಂಡಳಿ ಸದಸ್ಯರುಗಳು ಒಪ್ಪಿ ಅವ್ರ ಮುಂದಿನ ಕ್ರಮ ಕೈಗೊಳ್ಳಬೇಕು. ಅವ್ರ ವಿರುದ್ಧ ಈಗ ಏನು ನಮ್ಮಲ್ಲಿ ನಡ್ಕೊಂಡಿದ್ದಾರೆ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ನಾವು ಮುಂದಿನ ಆದೇಶಕ್ಕೆ ನಾವು ಮುಂದೆ ಕಳಿಸಿದ್ದೀವಿ, ತೀರ್ಮಾನ ಆಗಿದೆ. ಮತ್ತು ನಾವು ಈ ಮೂಲಕ ಇನ್ನೇನು ಹೇಳ್ಬೇಕು ಅಂತ ಅಂದ್ರೆ, ಸರ್ವ ಸದಸ್ಯರಲ್ಲಿ ನಮ್ಮ HP ಏನು ಸರ್ವ ಸದಸ್ಯರಲ್ಲಿ ಏನು ಇವತ್ತು ನಮ್ಮ ಯಾರು ದೀಪು ಸಹಾಯಕರು ದೀಪು ಮತ್ತೆ ವೇಣು ಅವರು ಏನು ಏನು ನಿಮಗೆ ನೀಡಿದ್ದಾರೆ, ಅದೇ ಆಡಳಿತ ಮಂಡಳಿಯವರು ಏನು ನೀಡಿದ್ದಾರೆ ಅದೇ ನಿಮಗೆ ಫೈನಲ್ ಆಹ್ವಾನ ಪತ್ರಿಕೆ. ಅದು ಬಿಟ್ಟು ಜಾಲತಾಣ ಆಗಿರ್ಬೋದು, ಮತ್ತೆ ಇನ್ನೊಂದು ಕಡೆ ವಾಟ್ಸಪ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಇರ್ಬೋದು, ಮತ್ತೆ ಬೇರೆ ಯಾವುದೇ ಥರದಲ್ಲಿ ನಿಮಗೆ ಆ ಸಂಘದ ಒಂದು ಆಹ್ವಾನ ಪತ್ರಿಕೆ ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ಪರಿಗಣಿಸಬಾರದು ಅಂತ ಈ ಮೂಲಕ ಹೇಳ್ತಾ ಮುಂದೆ
ಅದನ್ನು ಓದಿ.
ಅದು ನಾನು ಏನಿದೆ ನಿಮಗೆ ಇವಾಗ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ.
ಒರಿಜಿನಲ್.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಎಚ್ ಬೆಳ್ಳೂರು, Aluru ತಾಲೂಕು, hassan ಜಿಲ್ಲೆ. ಮೇಲ್ಕಂಡ ಸಂಘದ 24-25 ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ದಿನಾಂಕ 22/9/2025 ಸೋಮವಾರ, ಸಮಯ ಬೆಳಗ್ಗೆ 11ಕ್ಕೆ, ಸಂಘದ ಆವರಣ ಎಚ್ ಬೆಳ್ಳೂರು.
ಸಂಘದ ಅಧ್ಯಕ್ಷರಾದ ಪ್ರವೀಣ್ HG ರವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಮುಖ್ಯ ಅತಿಥಿಗಳು ಜಗದೀಶ್ ಕಬ್ಬಿನಳ್ಳಿರವರು, ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, Aluru ಸಕಲೇಶಪುರ ಕ್ಷೇತ್ರ. ಈ ಸಭೆಗೆ ಮಾನ್ಯ ಸದಸ್ಯರು ಸಕಾಲಕ್ಕೆ ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಯಾಗಬೇಕಾಗಿ ಈ ಮೂಲಕ ಕೋರಲಾಗಿದೆ. ಕಾರ್ಯಕಾರಿಣಿ ಮಂಡಳಿ ಅಪ್ಪಣೆ ಮೇರೆಗೆ ಶ್ರೀ KA Venugopal, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, H Bellur, Aluru taluk. ಇದು ಏನು ನಮ್ಮ ವಾರ್ಷಿಕ ಮಹಾಸಭೆದು, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆದ ಡೇಟು ಮತ್ತು ಸಮಯ ಮತ್ತು ಮುಖ್ಯ ಅತಿಥಿದು ನಮ್ಮ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕಳೆದ ಮೀಟಿಂಗ್ನಲ್ಲಿ ತೀರ್ಮಾನವಾಗಿದ್ದು, ತೀರ್ಮಾನದಂತೆ ನಾವು ಏನು 22ನೇ ತಾರೀಕು ಸೋಮವಾರ ಬೆಳಗ್ಗೆ 11 ಗಂಟೆಗೆ ಏನು ಸಂಘದ ಆವರಣ ಇದೆ, ಅಲ್ಲಿ ಸರ್ವ ಸದಸ್ಯರನ್ನ ಏನು ಸಭೆಯನ್ನು ಕರೆದಿರ್ತೀವಿ. ಅದನ್ನು ಏನು ತೀರ್ಮಾನ ಆಗಿರುತ್ತೆ, ಸಮಯ ಆಗಲಿ, ಮುಖ್ಯ ಅತಿಥಿದು ಮತ್ತು ದಿನಾಂಕ ಇಷ್ಟನ್ನ ನಮ್ಮ ಅಧ್ಯಕ್ಷದ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು ಬೈರೇಶ್ ಅವರು ತೀರ್ಮಾನ ಮಾಡಿರ್ತಾರೆ ಅವತ್ತು. ಅದಾದ ನಂತರ ಇದನ್ನು ಭಿತ್ತಿಪತ್ರನ ಮಾಡಿ ಅದನ್ನು ಸರ್ವ ಸದಸ್ಯರಿಗೆ ವಿತರಿಸಲಾಗಿದ್ದು, ಅದಾದ ಕೆಲವು ದಿನಗಳ ನಂತರ ಯಾರೋ ಸಂಘದ ವಿರುದ್ಧ ಕಿರಣ್ ಬಿಜಿ ಅವರು ಮತ್ತೆ ಈಗ ನಮ್ಮ ಸೆಕ್ರೆಟರಿ ಅವರು ಒಂದು ತುರ್ತು ಸಭೆಯನ್ನ ಕರೆದಿದ್ರು. ಇವತ್ತು ಅದಕ್ಕೆ ಅವರು ಗೈರಾಜಾಗಿದ್ದಾರೆ. ಅವರು ತಪ್ಪು ಅವ್ರಿಗೆ ಇರೋದ್ರಿಂದ ಅವರು ಬಂದಿಲ್ಲ ಇವತ್ತು. ನಮ್ಮಲ್ಲಿ ಬಂದು ಇವತ್ತು ಅದನ್ನು ಕ್ಷಮೆ ಕೇಳಿ ಇವತ್ತು ಮಾಧ್ಯಮದ ಮುಖೇನ ಅವರೇ ಒಂದು ಉತ್ತರ ನೀಡಿದ್ರೆ ಇದು ನಾವು ಬಂದ್ಬಿಟ್ಟು ಇಲ್ಲಿ ಆನ್ಸರ್ ಕೊಡೋಂಥ ಅವಶ್ಯಕತೆ ಇರಲಿಲ್ಲ. ತಪ್ಪು ಮಾಡಿ ಎಲ್ಲೋ ಕೂತ್ಕೊಂಡ್ರೆ ಅದಕ್ಕೆ ಯಾವುದೇ ಥರ ಒಂದು ನಾವು ಆಕ್ಷನ್ ತಗೊಳ್ಳಿಲ್ಲ ತಪ್ಪಾಗುತ್ತೆ. ದಯವಿಟ್ಟು ಮುಂದಿನ ಕ್ರಮನ ಏನು ನಮ್ಮ ಅಧಿಕಾರಿಗಳಿದ್ರೆ ಅವ್ರು ತಗೊಂತಾರೆ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ.
ಉಪಾಧ್ಯಕ್ಷರು ಬೈರೇಶ್ ನಾನು ಈಕರೋಳಿ. ಈ ಇವತ್ತಿನ ತುರ್ತು ಸಭೆಗೆ ನಮ್ಮ ಕಾರ್ಯದರ್ಶಿಗಳು ತುರ್ತು ಸಭೆ ಕರೆದಿದ್ರು. ಆದರೆ ಈ ಏನು ಇನ್ನೊಂದು ಪ್ರತಿಯನ್ನು ಮಾಡಿ ಹಂಚಿದ್ದಾರೆ, ಅವರು ಆ ಸಭೆಗೆ ಹಾಜರಾಗಲಿಲ್ಲ. ನಮಗೆ ಆ ಸಭೆಗೆ ಹಾಜರಾಗಿದ್ದರೆ ಅವರು ನಾವು ಅವ್ರಿಗೇನಾದ್ರು ಒಂದು ಮಾತುಕತೆ ಮಾಡ್ಕೊಂಡು ಕೂತು ಮಾತಾಡ್ಬೋದಿತ್ತು. ಅದಕ್ಕೆ ಎಲ್ಲರೂ ಒಂದು 8 ಜನ 9 7 ಜನ ಬಂದಿದ್ರು, ಇನ್ನು 3 ಜನ ಬಂದಿತ್ತಿಲ್ಲ. ಯಾಕೆ ಈ ಥರ ಮಾಡಿದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವು ಸುಮ್ಮನೆ 2 ಜನ ನಾಯಕರುಗಳನ್ನೂ ಕೆಟ್ಟ ಹೆಸರು ಕೆಟ್ಟ ದಾರಿಗೆ ಎಳೆಯೋಕ್ಕೆ ಅವರು ರಾಜಕಾರಣಗಳನ್ನು ಉಪಯೋಗಿಸ್ಕೊಂಡು ಈ ಥರ ಮಾಡಿದ್ರೆ ನಾವು ಯಾರು ಕೇಳಿದ್ರು ನನಗೊಂದು ಸರಿಯಾ ಹಿಂಗೆ ಅವ್ರನ್ನೂ ಸೇರ್ಸಾರ ಹೇಳೋಣ ಅಂತ ನನ್ನ ಸಭೆಯಲ್ಲೇ ಮಾಡಿದ್ರಿಂದ ನಾವು ಒಂದು 5 ಜನ ಅದಕ್ಕೇನು ಉಪಯೋಗ ಕೊಟ್ಟಿರಲಿಲ್ಲ. 4 ಜನ ಮಾತ್ರ ಆಯ್ತು ಹಾಕಿ ಅವ್ರನ್ನೂ ಹಾಕ್ಬೋದು ಹಾಕಿ ಅಂತ ಹೇಳಿದ ಅಷ್ಟು ಬಿಟ್ರೆ, ಆಮೇಲೆ ನಾನು ಅಧ್ಯಕ್ಷರನ್ನ ಗಮನಕ್ಕೆ ತಂದು ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಅವತ್ತು ಸಭೆ ಮುಗಿಸಿ ಬಂದಿದ್ವಿ. ಆದರೆ ಇವರು ದಿಢೀರ್ನೆ ಪಾಂಪ್ಲೆಟ್ಸ್ ಮಾಡಿಸಿ ಹಂಚಿದ್ದಾರೆ ಹಂಚಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಕಾರ್ಯದರ್ಶಿಗಳು ಅದನ್ನ ಹೇಳಿದ್ರು, ಹಿಂಗೆ ಹಂಚಿದ್ದಾರೆ ಸರ್ ಅನ್ನೋದಕ್ಕೆ ತುರ್ತು ಸಭೆ ಕರೀರಿ, ಆ ಸಭೆಯಲ್ಲಿ ಮಾತಾಡೋದಾಗುತ್ತೆ ಅಂತ ಕೇಳಿದ್ವಿ. ಆಗ ಸಭೆ ಕರೆದ್ರು. ಇವತ್ತು ಸಭೆಗೆ ಯಾರೋ ಅವ್ರು 3 ಜನ ಗೈರಾಜರಾಗಿದ್ದಾರೆ. ಅದಕ್ಕೆ ಅವ್ರು ಬಂದಿದ್ರೆ ಏನಾದ್ರು ಒಂದು ತೀರ್ಮಾನ ತಗೊಂಡು ನಾವು ಮಾತಾಡ್ಕೊಂಡು ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಹೇಳಿದ್ವಿ ಅಧ್ಯಕ್ಷರಿಗೆ, ಬಿಡಿ ಇಲ್ಲಿಗೆ ಆಯ್ತು, ಇನ್ನು ಮುಂದೆ ಈ ಥರ ನಾವು ಬೆಳವಣಿಗೆ ಮಾಡ್ಕೊಳ್ಳೋದ್ರ ಸೊಸೈಟಿ ಹೆಸರು ಚೆನ್ನಾಗಿರ್ಬೇಕು ಅಂತೇಳಿ ಹೇಳಿದ್ವಿ. ಆದರೂ ಅವರು ಸಭೆಗೂ ಗೈರಾಜರಾಗಿದ್ದಾರೆ. ಅದರಿಂದ ಇನ್ನು ಇವತ್ತೇನು 28ನೇ ತಾರೀಕು ಮಹಾಸಭೆ ನಡೀತದೆ. ಆ ಸಭೆಗೆ ಎಲ್ಲ ಸದಸ್ಯರುಗಳು ಬಂದು ಸಕಾಲಕ್ಕೆ ಸರಿಯಾಗಿ ಬಂದು ಸಭೆಗೆ ಹಾಜರಾಗಬೇಕು. ಈ ಏನು 2 ಪತ್ರಿಕೆ ಮಾಡಿದ್ದಾರೆ, ಇದು ನಮ್ದು ಏನಿದೆ ನಮ್ಮ ಕಾರ್ಯದರ್ಶಿಗಳು ಹಂಚಿದಾರಲ್ಲ ಆ ಪತ್ರಿಕೆನೇ ಒರಿಜಿನಲ್ಲು. ಅದಕ್ಕಾಗಿ ಅವರು ಬೇರೆ ಇನ್ನೊಂದು ಪತ್ರಿಕೆ ಹಂಚಿರೋದು ಅದು ಸುಮ್ಮನೆ ಅವರು ಇಲ್ಲಿ ರಾಜಕೀಯ ಮಾಡೋಕ್ಕಾಗಿ ಈ ಥರ ಮಾಡಿದ್ದಾರೆ. ದಯಮಾಡಿ ಅದನ್ನ ಯಾವುದೇ ಪರಿಗಣನೆ ತಗೊಂಡಲೇ ಈ ಸಭೆಗೆ ಎಲ್ಲರೂ ಹಾಜರಾಗಬೇಕು ಅಂತ ಕೇಳ್ಕೊತೇನೆ.